ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ ಡಾಕ್ಟರ್ ಕಮಲಂ ಕೃಷ್ಣ, ಪಾರಂಪರಿಕ ಬಿಂದು ಸ್ಪರ್ಶ ತಜ್ಞ ಹಾಗೂ ಆಹಾರ ತಜ್ಞ. ಬಂಧುಗಳೇ, ನಿಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ Ascent Media ಗೆ ಸ್ವಾಗತ ಕೋರ್ತಾ ಇಂದಿನ ಸಂಚಿಕೆಯನ್ನು ಶುರು ಮಾಡೋಣ. ಈ ಹಿಂದೆ ಹೇಳಿದಾಗೆ ನಾವು ಸಪ್ತಧಾತುಗಳವರೆಗೆ ತೊಗೊಂಡಿದ್ದೀವಿ. ಇವತ್ತು ನಾವು ನೋಡ್ತಾ ಇರುವಂಥ ವಿಚಾರ ಅಂದರೆ, ಇವತ್ತು ಎಲ್ಲೆಲ್ಲೂ ಕೂಡ ಎಲ್ಲಿ ಹೋದರೂ ಕೂಡ ಮನೆಯಲ್ಲಿ ದಿನಸಿ ಇರುತ್ತೋ ಇಲ್ವೋ ಔಷಧದ ಡಬ್ಬಿಗಳನ್ನು ನಾವು ನೋಡೋದು ತೀರಾ ಸಹಜವಾಗಿದೆ. ಇದು ಕೇವಲ ನಲವತ್ತೈವತ್ತು ವರ್ಷಗಳಲ್ಲಿ ಆಗಿರುವಂಥ ಬದಲಾವಣೆ. ಯಾಕೆ ಹೇಗಾಯಿತು ಅನ್ನೋದನ್ನು ಹಂತ ಹಂತವಾಗಿ ತಿಳಿದುಕೊಳ್ತಾ ಹೋಗೋಣ. ಇಲ್ಲೂ ಕೂಡ ನಾವು ಸರಳವಾಗಿ ಏಳು ಹಂತ, ಈ ಏಳು ಅನ್ನೋದಕ್ಕೆ ನಮ್ಮಲ್ಲಿ ತುಂಬ ಮಹತ್ವ ಇದೆ. ಅಂದರೆ ಸಪ್ತ ಋಷಿಗಳು, ಸಪ್ತ ಚಿರಂಜೀವಿಗಳು, ಆಮೇಲೆ ಸಪ್ತ ನದಿಗಳು, ಸಪ್ತ ಪರ್ವತಗಳು, ಸಪ್ತ ಲೋಕ. ನೆಲದಿಂದ ಕೆಳಕ್ಕೆ ಹೋದರೆ ಸಪ್ತಲೋಕ, ಮೇಲಕ್ಕೆ ಹೋದರೆ ಸಪ್ತಲೋಕ, ಏಳು. ಆಮೇಲೆ ಕಾಮನ ಬಿಲ್ಲಿನ ಬಣ್ಣಗಳು ಏಳು. ನಾವು ಸಂಗೀತ ಸುಶ್ವಾಯುವಾಗಿ ಹಾಡಲಿಕ್ಕೆ ಬರುವಂಥ ಅದರಲ್ಲಿ ಬಳಸುವಂಥ ಅಂಶಗಳೇನಿದೆ ಏಳು, ಏಳು ಅಕ್ಷರಗಳನ್ನು ಅಲ್ಲಿ ಸೇರಿಸ್ತಾ ಹೋಗ್ತೀವಿ. ಹೀಗೆ ಈ ಏಳಕ್ಕೆ ನಮ್ಮಲ್ಲಿ ತುಂಬ ಮಹತ್ವ ಇದೆ. ಸಾಮಾನ್ಯವಾಗಿ ಮದುವೆಯ ಕಾರ್ಯದಲ್ಲಿ ಸಪ್ತಪದಿ ಅಂತ ಮಾಡ್ತಾರೆ, ಅಲ್ಲೂ ಏಳು ಅಂಶಗಳೇ ಬಂತು. ಅಂದರೆ ಏಳು ಜನ್ಮದ ಸಂಬಂಧ ಅಂತ ಕರಿತೀವಲ್ಲ, ಹಾಗಾಗಿ ಈ ರೀತಿ ನೋಡ್ತಾ ಹೋದರೆ ಏಳಕ್ಕೆ ಅತ್ಯಂತ ಮಹತ್ವಪೂರ್ಣವಾದ ವಿಚಾರ ನಮ್ಮಲ್ಲಿ ಮೂಡ್ತಾ ಹೋಗುತ್ತೆ. ಇವತ್ತು ನಾವೆಲ್ಲರೂ ಕೂಡ ಔಷಧಿಗಳು ತಗೊಳ್ತಾ ಇದ್ದೀವಿ. ಈ ಔಷಧಿಗಳಿಂದ ಹೇಗೆ ವಾಪಸ್ ಹೋಗೋದು ಅಂದರೆ ಮರಳಿ ಸಹಜ ಆರೋಗ್ಯಕ್ಕೆ ಹೋಗೋದು ಹೇಗೆ ಅನ್ನೋದನ್ನು ಇಂದಿನ ಸಂಚಿಕೆಯಲ್ಲಿ ನೋಡೋಣ. ಇದರಲ್ಲೂ ಕೂಡ ನಾನು ಏಳು ಹಂತಗಳನ್ನೇ ಯಾಕೆ ತೊಗೊಂಡಿದ್ದೀನಿ ಅಂತ ನಾನು ಈಗಾಗಲೇ ಹೇಳಿದ್ದೀನಿ, ಏಳರ ಮಹತ್ವ. ಮೊದಲನೇದಾಗಿ ಔಷಧ ತೆಗೆದುಕೊಳ್ತಾ ಹೋಗ್ತೀವಿ. ಔಷಧ ಯಾಕೆ ತೊಗೊಳ್ತಿದ್ದೀವಿ ಮೊದಲನೇ ಹಂತ. ಮತ್ತು ಔಷಧ ಅಂತ ಏನನ್ನು ತೊಗೊಳ್ತಾ ಇದ್ದೀವಿ? ಕೇವಲ ರಾಸಾಯನಿಕ ಉಂಡೆಗಳು. ರಾಸಾಯನಿಕಗಳು ತೊಗೊಂಡ್ರೆ ಅದರ ಸೈಡ್ ಎಫೆಕ್ಟ್ ಅನ್ನೋದು ಈಗಾಗಲೇ ವರ್ಷಗಟ್ಟಲೆ ಯಾರೆಲ್ಲ ರಾಸಾಯನಿಕದ ಆ ಕೆಮಿಕಲ್ ಕಾಂಪೌಂಡ್ ಇರುವಂಥ ಮಾತ್ರೆಗಳನ್ನು, ಗುಳಿಗೆಗಳನ್ನು ತೊಗೊಂಡಿದ್ದೀವಿ, ನಮ್ಮೆಲ್ಲರೂ ಕೂಡ ಈಗಾಗಲೇ ಅರ್ಥ ಆಗಿದೆ. ಅದು ಯಾವುದೇ ರೀತಿಯಲ್ಲಿ ತಯಾರು ಮಾಡಿರ್ಬೋದು. ಸೊ ಹಾಗಾಗಿ ರಾಸಾಯನಿಕಗಳು ಎಷ್ಟು ನಮಗೆ ತೊಂದರೆ ಕೊಡುತ್ತೆ ಅನ್ನೋದು ಅರ್ಥ ಆಗಿದೆ. ಔಷಧ ಅಂತಂದರೆ ರಾಸಾಯನಿಕ ಮುಕ್ತವಾಗಿರಬೇಕು, ಸಹಜವಾಗಿರಬೇಕು, ಸರಳವಾಗಿರಬೇಕು, ನಮ್ಮ ಆರೋಗ್ಯವನ್ನು ಚೆನ್ನಾಗಿ ಮಾಡೋದಾಗಿರಬೇಕು. ಆದರೆ ಇವತ್ತಿನ ದಿವಸ ಐದು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷ ಅಂತ ಔಷಧಿ ಅಂತ ತೊಗೊಳ್ತಾ ಇರ್ತೀವಿ. ಆದರೆ ನಮ್ಮ ಕಾಯಿಲೆಗಳು ಉಲ್ಬಣ ಆಗ್ತಾ ಇರುತ್ತೆ, ಹೆಚ್ಚಾಗ್ತಾ ಇರುತ್ತೆ. ಅದ್ರ ಸೈಡ್ ಎಫೆಕ್ಟು, ಇದ್ರ ಸೈಡ್ ಎಫೆಕ್ಟು. ಒಂದು ಗುಳಿಗೆ ಮೂರ್ನಾಲ್ಕು ವರ್ಷ ತೊಗೊಂಡ್ರೆ ಇನ್ನೊಂದು ಸೈಡ್ ಎಫೆಕ್ಟು, ಅದಕ್ಕೆ ಇನ್ನೊಂದು ಗುಳಿಗೆ, ಹೀಗೆ ಔಷಧಿಗಳ ಸಂಖ್ಯೆ ಅಂತ ಜಾಸ್ತಿ ಆಗ್ತಾ ಹೋಗ್ತಿದೆಯೇ ಹೊರತು ನಮ್ಮ ಆರೋಗ್ಯ ಹೆಚ್ಚಾಗ್ತಿಲ್ಲ. ಅಂದರೆ ಆ ಏಳನೇ ಹಂತ ನಮಗೆ ಎಷ್ಟು ನರಕವನ್ನು ತೋರಿಸ್ತಾ ಇದೆ ಅನ್ನೋದಾಗುತ್ತೆ. ಸರಿ, ಔಷಧ ಹೇಗೆ ಯಾತಕ್ಕೆ ತೊಗೊಳ್ತಾ ಇದ್ದೀವಿ ಅಂತಂದಾಗ ನಮಗೆ ಕಾಯಿಲೆ ಇದೆ, ರೋಗ ಇದೆ ಹಾಗಾಗಿ ತೊಗೊಳ್ತಾ ಇದ್ದೀವಿ ಅಂತ. ಸೊ ರೋಗ ಅಂದ್ರೇನು? ನೋವು. ಅಂದರೆ ಸಹಜವಾಗಿ ಇರೋಕ್ಕಾಗಲ್ಲ, ಸಹಜವಾಗಿ ಊಟ ಮಾಡೋಕ್ಕಾಗಲ್ಲ, ಸಹಜವಾಗಿ ನಮ್ಮ ಚಟುವಟಿಕೆಗಳೇ ನಡ್ಸೋಕ್ಕಾಗದಿರುವಂಥ ಒಂದು ದೇಹಸ್ಥಿತಿ, ಮನಸ್ಥಿತಿಯನ್ನು ನಾವು ರೋಗ ಅಂತ ಕರಿತೀವಿ. ಆದರೆ ನಮ್ಮಲ್ಲಿದ್ದದ್ದು ಕೇವಲ ನಾಲ್ಕೈದು ರೋಗಗಳು ಮಾತ್ರ: ಹೊಟ್ಟೆ ನೋವು, ತಲೆನೋವು, ನೆಗಡಿ, ಕೆಮ್ಮು, ಜ್ವರ, ವಾಂತಿ, ಭೇದಿ. ಇದನ್ನು ಬಿಟ್ಟು ಇನ್ನೊಂದು ಕಾಯಿಲೆ ಅನ್ನೋದು ನಮಗೆ ಗೊತ್ತೇ ಇಲ್ಲ. ಆದರೆ ಇವತ್ತು ಆಧುನಿಕ ವಿಜ್ಞಾನ ಬೆಳೆದಂಗೆಲ್ಲ ಬೆಳೆದಂಗೆಲ್ಲ ಏನಾಗ್ತಿದೆ ಅಂದರೆ ಹೆಚ್ಚು ಹೆಚ್ಚು ಕಾಯಿಲೆಗಳನ್ನು ಕಂಡುಹಿಡಿತಾ ಇದ್ದಾರೆ ಹೊರತು ಅದಕ್ಕೆ ಔಷಧಗಳನ್ನು ಕಂಡುಹಿಡಿಯೋದಕ್ಕಿಂತ ವೇಗವಾಗಿ ರೋಗಗಳು ಬೆಳವಣಿಗೆ ಆಗ್ತಾ ಹೋಗ್ತಿದೆ. ನಮ್ಮಲ್ಲಿ ಮೂಡುವಂಥ ಯಾವುದೇ ಒಂದು ತೊಂದರೆಗೆ ಯಾವುದೇ ಒಂದು ಸೂಚನೆ ಬಂತು ಅಂದರೆ ಅದಕ್ಕೆ ಒಂದು ರೋಗದ ಹೆಸರಿಡೋ ಉದ್ದೇಶ ಏನು ಅಂದರೆ ಸುಲಭವಾಗಿ ವೈದ್ಯರಿಗೆ ಅರ್ಥ ಆಗಬೇಕು ಅನ್ನೋ ಕಾರಣಕ್ಕಷ್ಟೇ. ಸಹಜವಾಗಿ ನೋಡಿದ್ರೆ ಅನೇಕ ರೋಗದ ಹೆಸರುಗಳು ನಮ್ಗೆ ಅರ್ಥನೇ ಆಗಿಲ್ಲ ಇಲ್ಲಿ ತನಕ. ಆ ಸ್ಥಿತಿಲೇ ಇರೋದು ನಮಗೆ. ಏನು ಅಂದರೆ ತಿಳ್ಕೊಂಡವರು ಅದನ್ನು ಅಧ್ಯಯನ ಮಾಡ್ದ ಅಧ್ಯಯನ ಮಾಡಿದಂಥವ್ರು ಏನು ಮಾಡ್ತಾರೆ, ಅದಕ್ಕೆ ಆ ರೋಗ ಅಂತ ನಮ್ಗೆ ಹೇಳ್ತಾರೆ, ಅದಕ್ಕೆ ಒಂದು ಔಷಧಿ ತೊಗೋಬೇಕು ಅಂತ ಬರ್ಕೊಡ್ತಾರೆ, ನಾವು ತೊಗೊಂಡು ಹೋಗ್ತಾ ಇದ್ದೀವಿ ಅಲ್ವಾ. ಸೊ ಇದನ್ನು ಬರ್ಕೊಡೋರು ಯಾರು? ಮೂರನೇ ಹಂತಕ್ಕೆ ಬಂದ್ವಿ ನಾವಲ್ವಾ. ಔಷಧ ಕಾಯಿಲೆ ಇದೆ ಅಂತ ಗೊತ್ತಾಯಿತು. ಕಾಯಿಲೆ ಇದೆ ಅಂತ ಗೊತ್ತಾದದ್ದು ಹೇಗೆ? ಪರೀಕ್ಷಾ ಕೇಂದ್ರಕ್ಕೆ ಹೋದ್ವಿ, ನಮ್ಮ ರಕ್ತವನ್ನು ಪರೀಕ್ಷೆ ಮಾಡ್ತಾರೆ, ಮತ್ತು ಬೇರೆ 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 ಹಂತಗಳಲ್ಲಿ ನಮ್ಮನ್ನು ಪರೀಕ್ಷೆ ಮಾಡಿ ನಮಗೆ ಇಂಥದೇ ಕಾಯಿಲೆ ಇದೆ ಅಂತ ಹೇಳ್ತಾರೆ. ಈ ಕಾಯಿಲೆ ನಮ್ಗೆ ಇದೇ ಇದೆ ಅಂತ ಗೊತ್ತಾಗೋದು ಹೇಗೆ? ಅದು ಯಾವುದ್ರ ಮೇಲೆಲ್ಲ ನಿರ್ಧರಿತ ಆಗುತ್ತೆ ಅಂದರೆ ಅದನ್ನು ಆ ರೀತಿ ಪರೀಕ್ಷೆ ಮಾಡಬೇಕಾದ್ರೆ ನಮ್ಮ ಯೂರಿನ್ ಇರ್ಬೋದು ಅಥವಾ ನಮ್ಮ ರಕ್ತ ಇರ್ಬೋದು ಅಥವಾ ನಮ್ಮ ಎಂಜಲನ್ನು ತೊಗೊಂಡು ಪರೀಕ್ಷೆ ಮಾಡ್ತಾರಲ್ಲ, ಪರೀಕ್ಷೆ ಮಾಡಬೇಕಾದ್ರೆ ಯಾವುದೆಲ್ಲ ಅವರು ರಾಸಾಯನಿಕಗಳನ್ನ ಬಳಸ್ತಾರೆ, ರಾಸಾಯನಿಕಗಳ ಜೊತೆಗೆ ಯಾವ ಯಂತ್ರಗಳನ್ನು ಬಳಸ್ತಾರೆ, ಆ ಯಂತ್ರ ಯಾವ ದೇಶದಲ್ಲಿ ಸೃಷ್ಟಿಯಾಯಿತು, ಅಲ್ಲಿ ಬಳಸುವಂಥ ರಾಸಾಯನಿಕದ ಪ್ರಮಾಣ ಅಂದರೆ ಆ ಲ್ಯಾಬ್ ಟೆಕ್ನಿಷಿಯನ್ ಪ್ರಯೋಗಾಲಯದಲ್ಲಿರುವಂಥವ್ರಿಗೆ ಏನು ಅನುಭವ ಇರುತ್ತೆ ಅದ್ರ ಮೇಲೆ ಅದನ್ನು ಬಳಸಿ ಆ ಒಂದು ರಾಸಾಯನಿಕಗಳನ್ನು ಬಳಸಿ ನಮ್ಮಲ್ಲಿ ರಕ್ತದಲ್ಲಿ ಇದು ಇಂತಿಷ್ಟೇ ಪ್ರಮಾಣದಲ್ಲಿದೆ ಅಂತ ಹೇಳೋಗಾಗತ್ತೆ. ಆ ಮೂಲಕ ನಮಗೆ ರೋಗ ಇರೋದು ಪತ್ತೆ ಆಗತ್ತೆ. ಸರಿ, ನಾವು ಪ್ರಯೋಗಾಲಯಕ್ಕೆ ಯಾಕೆ ಹೋದ್ವಿ? ಯಾರು ಕಳಿಸಿದ್ ನಮ್ಮನ್ನು? ವೈದ್ಯ. ವೈದ್ಯ ಅಂತಂದರೆ ವೈದ್ಯೋ ನಾರಾಯಣೋ ಹರಿ ಅಂತ ನಮ್ಮಲ್ಲಿ ಮಾತಿದೆ. ಹಿಂದಿನ ಪುರಾತನ ಕಾಲದಿಂದಲೂ ವೈದ್ಯ ಅಂದರೆ ಹೇಗಿರಬೇಕು? ವೈದ್ಯನಿಗೆ ಮೊದಲನೇದಾಗಿ ಆತ್ಮೀಯತೆ ಇರಬೇಕು, ಬಂದಂಥ ರೋಗಿಯ ದಿನ ದಿನಚರಿ ಗೊತ್ತಿರಬೇಕು, ಅವನ ಆಹಾರ ಕ್ರಮ ಗೊತ್ತಿರಬೇಕು, ಅವನ ಕುಟುಂಬದ ಬಗ್ಗೆ ಗೊತ್ತಿರಬೇಕು, ಅವನ ಚಟುವಟಿಕೆಗಳೇನಿದೆ ಅದೆಲ್ಲ ಗೊತ್ತಿರಬೇಕು. ಅದಾದ ನಂತರ ಏನು ಅಂತಂದರೆ ನಾಡಿ ಶೋಧನ ಮಾಡಲಿಕ್ಕೆ ಬರಬೇಕು. ಅಂದರೆ ನಾಡಿಯಲ್ಲಿ ಏನೇನು ಹೇಳುತ್ತೆ ಅದನ್ನು ತಿಳ್ಕೊಳಕ್ಕೆ ಬರಬೇಕು. ಆದರೆ ಇವತ್ತಿನ ದಿವಸ ಎಲ್ಲವೂ ಯಂತ್ರದ ಮೇಲೆ ನಿರ್ಧಾರ ಆಗಿ ಎಲ್ಲ ನಮ್ಮ ಕಾಯಿಲೆಗಳು ನಿರ್ಧರಿತ ಆಗ್ತಿದೆ. ಅದಕ್ಕೆ ಔಷಧಿಗಳನ್ನು ಅವರ ಪ್ರೋಟೋಕಾಲ್ ಏನಿರುತ್ತೆ, ಇಂಥ ಕಾಯಿಲೆಗೆ ಇಂಥ ಔಷಧಿ ಅಂತೇಳಿ ಅದನ್ನು ಬರ್ಕೊಡ್ತಾರೆ, ನಾವು ತೊಗೊಳ್ತಾ ಹೋಗ್ತಿದ್ದೀವಿ.
ಇದೆಯಾ? ವೈದ್ಯರಿಗೆ ನಿಜವಾಗ್ಲೂ ಆತ್ಮೀಯತೆ ಇದೆಯಾ, ತಾಳ್ಮೆ ಇದೆಯಾ, ರೋಗಿ ಜೊತೆ ಆತ್ಮೀಯವಾಗಿ ವರ್ತಿಸ್ತಾರಾ, ರೋಗಿಗೆ ಧೈರ್ಯ ತುಂಬೋ ಕೆಲಸ ಇವತ್ತಿನ ವೈದ್ಯರು ಮಾಡ್ತಿದ್ದಾರಾ ಅಂತ ಗಮನಿಸಬೇಕು. ಅಂದರೆ ಇಲ್ಲಿ ಯಾವುದೇ ವೈದ್ಯರನ್ನ ದೂರೋಂಥದ್ದು ಅಂತೇನಿಲ್ಲ, ತುಂಬ ಜನ ವೈದ್ಯರು ಇದ್ದಾರೆ. ಸೊ ಎಲ್ಲದರಲ್ಲೂ ಪ್ಲಸ್ಸು ಮೈನಸ್ ಇರೋ ಹಾಗೆ ಇಲ್ಲೂ ಕೂಡ ಕೆಲವು ಅಂಶಗಳಿದೆ. ಯಾಕೆಂದರೆ ಅವರಿಗೆ ತಾಳ್ಮೆ ಇಲ್ಲ, ವೇಗವಾಗಿ ಮಾಡಿದ್ರೆ ಹೆಚ್ಚು ರೋಗಿಗಳನ್ನು ಅವರು ನೋಡ್ಬೋದು ಅನ್ನೋ ಕಾರಣಕ್ಕೆ ನಾವು ಅಷ್ಟು ತಾಳ್ಮೆಯಿಂದ ವರ್ತಿಸೋದಿಲ್ಲ. ನಾವು ಬೇಕಾದ ನಮಗೆ ಬೇಕಾದಂಥ ವಿವರಣೆಯನ್ನು ಕೊಡಲಿಕ್ಕೆ ಸಮಯ ಇರಲ್ಲ. ಇದು ಇವತ್ತು ನಡೀತಾ ಇರುವಂಥದ್ದು. ಹಾಗಾಗಿ ವೈದ್ಯ ಹೇಳಿದ್ದಕ್ಕೋಸ್ಕರ ನಾವೇನು ಮಾಡಿದ್ವಿ, ಪ್ರಯೋಗಾಲಯಕ್ಕೆ ಹೋದ್ವಿ. ಸರಿ, ಈಗ ವೈದ್ಯರ ಹತ್ರ ಯಾಕೆ ಹೋದ್ವಿ ನಾವು ಅನ್ನೋದು ಒಂದು ಪ್ರಶ್ನೆ. ಹಿಂದಕ್ಕೆ ಬರ್ತಾ ಹೋದರೆ ನಾಲ್ಕನೇ ಅಂಶ, ವೈದ್ಯರ ಹತ್ರ ಯಾಕೆ ಹೋದ್ವಿ ಅನ್ನೋದು ಬರುತ್ತೆ. ವೈದ್ಯರ ಹತ್ರ ಯಾಕೆ ಹೋದ್ವಿ? ನಮ್ಮಲ್ಲಿ ಏನೋ ತೊಂದರೆ ಆಯಿತು, ನೋವಾಯಿತು, ಉರಿ ಬಂತು, ಕೆರೆತ ಬಂತು, ಅಥವಾ ನಿಲ್ಲಿಕ್ಕಾಗಲಿಲ್ಲ, ಕೂರ್ಲಿಕ್ಕಾಗಲಿಲ್ಲ, ಆಹಾರ ಸೇರ್ತಾ ಇಲ್ಲ, ಚೈತನ್ಯವೇ ಇಲ್ಲ, ಈ ರೀತಿ ಹಲವು ಸಮಸ್ಯೆಗಳು ಬಂದದ್ರಿಂದ ನಾವು ವೈದ್ಯರ ಹತ್ರ ಹೋಗ್ತೀವಿ. ಈ ಸಮಸ್ಯೆಗಳು ಬರಲಿಕ್ಕೆ ಮುಖ್ಯವಾದ ಕಾರಣ ಯಾಕೆ ಈ ಸಮಸ್ಯೆಗಳು ನಮ್ಮಲ್ಲಿ ಬಂತು ಅಂತಂದರೆ ನಮ್ಮ ಆಹಾರ ಮತ್ತು ಜೀವನ ಶೈಲಿ ಎರಡು ಅಂಶಗಳು. ಈ ಎರಡು ಅಂಶಗಳಲ್ಲೇ ನಮ್ಮ ಆರೋಗ್ಯ ಇದೆ. ಇದನ್ನು ಉಳಿಸ್ಕೊಂಡ್ರೆ ಮೂರನೇ ಹಂತ ವೈದ್ಯರ ಹತ್ರ ಹೋಗೋಂಗಿಲ್ಲ, ಅದಾದ ನಂತರ ನಾವು ಪ್ರಯೋಗಾಲಯಕ್ಕೆ ಹೋಗಬೇಕಾಗಿಲ್ಲ, ಪ್ರಯೋಗಾಲಯದಲ್ಲಿ ನಮ್ಮ ಕಾಯಿಲೆ ಏನು ಅಂತ ತಿಳ್ಕೊಬೇಕಾದ ಅಗತ್ಯ ಇಲ್ಲ, ಅದಾದ ನಂತರ ಅದಕ್ಕೆ ಔಷಧಿ ತಗೊಳ್ಳೋ ಅಗತ್ಯನೂ ಇಲ್ಲ. ಹಾಗಾಗಿ ಈ ಎರಡು ಅಂಶಗಳನ್ನು ನಾವು ಕಟ್ಟುನಿಟ್ಟಾಗಿ ನೋಡ್ತಾ ಹೋಗೋಣ. ಆಹಾರ ದಿನಕ್ಕೆ ಎಷ್ಟು ಸಲ ನಾವು ಆಹಾರ ತಗೋಬೇಕು? ಈ ಹಿಂದೆ ಒಂದು ಕಂತಿನಲ್ಲಿ ನಾನು ಅದನ್ನು ಹೇಳಿದ್ದೀನಿ, ನಾಲ್ಕೊತ್ತುಂಡವ ದೇಶದ್ರೋಹಿ ಅಂತ. ಇದು ಹೇಗೆ ಅಂದರೆ ನಮ್ಮಲ್ಲಿ ಒಂದು ಮಾತಿದೆ, ಒಪ್ಪತ್ತುಂಡವ ಯೋಗಿ, ಎರಡೊತ್ತುಂಡವ ಭೋಗಿ, ಮೂರೊತ್ತು ಉಂಡವನನ್ನು ಹೊತ್ಕೊಂಡು ಹೋಗಿ. ಅಂದರೆ ಅವನು ರೋಗಿ ಆಗೋದು ಶತಸಿದ್ಧ ಅಂತ ಹೇಳ್ತಾರೆ. ಅದನ್ನು ಮೀರಿ ನಾವು ನಾಲ್ಕನೇ ಸಲ ತಿಂದಾಗ ಏನಾಗುತ್ತೆ ಅಂದರೆ ದೇಹ ಜೀರ್ಣಿಸ್ಕೊಳ್ಳಲ್ಲ, ಅಷ್ಟು ಸಮಯನೇ ಇಲ್ಲ. ದಿನಕ್ಕೆ ಎಲ್ರಿಗೂ ಇರೋದು ಇಪ್ಪತ್ನಾಲ್ಕು ಗಂಟೆನೇ. ಆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಮೂರು ಸಲ ಮಾತ್ರ ಊಟ ತೊಗೋಬೋದು, ಅಷ್ಟು ಸಮಯ ಇರುತ್ತೆ. ನಾವು ಯಾವ ರೀತಿ ಆಹಾರ ತೊಗೊಳ್ತೀವಿ ಅನ್ನೋದು ಅದ್ರ ಮೇಲೆ ನಿರ್ಧಾರಿತ ಆಗತ್ತೆ. ಸರಳವಾದ ಆಹಾರ ತೊಗೊಂಡಾಗ ಮೂರು ಸಲ ತೊಗೋಬೋದು. ಅಂದರೆ ಮುಖ್ಯ ಒಬ್ಬೊಬ್ರದ್ದು ಒಂದೊಂದು ಲೆಕ್ಕಾಚಾರ, ಒಬ್ಬರು ಎರಡೇ ಸಲ ಸಾಕು, ಇನ್ನೊಬ್ಬರು ಮೂರು ಸಲ ಸಾಕು ಅಂತ ಹೇಳ್ತಾರೆ. ನಾವು ಈ ನಾಣ್ಣುಡಿನ ಇಟ್ಕೊಂಡು ಹೋದಾಗ ಒಪ್ಪತ್ತುಂಡವ ಯೋಗಿ, ಎರಡೊತ್ತುಂಡವ ಭೋಗಿ, ಇದನ್ನು ನೋಡ್ತಾ ಹೋದಾಗ ಎರಡು ಊಟ ಸಾಕಾಗತ್ತೆ. ಈಗ ನಮ್ಮಲ್ಲಿ ಮೂರೊತ್ತು ಅಂತ ಮಾಡ್ಕೊಂಡ್ಬಿಟ್ಟಿದ್ವಿ, ಪರವಾಗಿಲ್ಲ, ಆದರೂ ಪರವಾಗಿಲ್ಲ. ಬೆಳಗಿನ ಉಪಹಾರ ಸಾಧ್ಯವಾದಷ್ಟು ಸಹಜವಾದದ್ದೇ ಆದರೆ, ತಾಜಾ ಇದ್ದದ್ದು ಆದರೆ ಉತ್ತಮ. ಆಗಿದ್ದಾಗ ದೇಹದಲ್ಲಿರೋ ಎಲ್ಲ ಕಶ್ಮಲಗಳು ಹೊರಕ್ಕೆ ಹೋಗಲಿಕ್ಕೆ ಸಹಕಾರ ಆಗತ್ತೆ. ಮತ್ತು ಹೆಚ್ಚು ತಾಜಾ ಆಗತಾನೇ ಬೇಯಿಸಿದ ನಾವು ಆರೋಗ್ಯಕ್ಕೆ ಪೂರಕವಾಗಿದ್ದಂಥ ಆಹಾರಗಳನ್ನು ತಗೊಳ್ತಾ ಹೋದಾಗ ಹೆಚ್ಚು ಸುಲಭವಾಗಿ ಜೀರ್ಣ ಆಗತ್ತೆ. ಇವೆಲ್ಲಕ್ಕೂ ಮೂಲಭೂತವಾಗಿ ನಾವು ಏನು ಗಮನಿಸಬೇಕು ಅಂದರೆ ನಮ್ಮಲ್ಲಿ ಹಸಿವು ಉಂಟಾಗ್ತಿದೆಯಾ ಅದನ್ನು ಗಮನಿಸಬೇಕು. ಹಸಿವಿದ್ದಾಗ ಆಹಾರ ತಗೊಂಡ್ರೆ ಅದು ಸಂಪೂರ್ಣವಾಗಿ ಜೀರ್ಣ ಆಗತ್ತೆ, ಅದು ಪೂರ್ಣ ಅದರಲ್ಲಿರೋ ಎಲ್ಲ ಶಕ್ತಿಯನ್ನು ನಮಗೆ ಕೊಡತ್ತೆ. ಹಸಿವೇ ಇಲ್ಲದಿದ್ದಾಗ ತೊಗೊಂಡ್ರೆ ಹಸಿವಿಲ್ಲ ಅನ್ನೋದ್ರ ಅರ್ಥ ಏನು ಅಂದರೆ ದೇಹ ನಿಮ್ಮ ಆಹಾರವನ್ನು ಜೀರ್ಣ ಮಾಡ್ಕೊಳ್ಳಿಕ್ಕೆ ಇನ್ನೂ ತಯಾರಾಗಿಲ್ಲ ಅಂತ. ಆ ಸಂದರ್ಭದಲ್ಲಿ ಆಹಾರ ಕೊಟ್ಟಾಗ ಏನಾಗುತ್ತೆ ಅಂದರೆ ಅದು ಪೂರ್ಣವಾಗಿ ಜೀರ್ಣ ಆಗಲ್ಲ. ಜೀರ್ಣ ಆಗದೆ ಉಳ್ಕೊಂಡದ್ದು ದೇಹದಲ್ಲಿ ಕೊಳಿತಾ ಹೋಗುತ್ತೆ. ಕೊಳೆತದ್ದು ಹಲವು ಸಮಸ್ಯೆಗಳನ್ನು ತಂದು ಕೊಡ್ತಾ ಹೋಗುತ್ತೆ. ನಮ್ಮಲ್ಲೊಂದು ಮಾತಿದೆ ಅಲ್ವಾ, ಮಲಬದ್ಧತೆಯೇ ಎಲ್ಲ ರೋಗಗಳ ತಾಯಿ, ಮಲಬದ್ಧತೆಯೇ ಎಲ್ಲ ರೋಗಗಳ ತಾಯಿ ಬೇರು. ಮಲಬದ್ಧತೆ ಇಲ್ಲದೆ ಹೋದರೆ ಸುಲಭವಾಗಿ ಪಚನ ಆಗಿ ನಮಗೆ ಮಲವಿಸರ್ಜನೆ ಸಹಜವಾಗಿ ಆಯಿತು ಅಂತಂದರೆ ಯಾವುದೇ ರೋಗದ ಸಮಸ್ಯೆಗಳು ಇಲ್ಲ. ಅದ್ರ ಜೊತೆಗೆ ಸೊ ನಾವು ನಿತ್ಯ ಚಟುವಟಿಕೆಯಿಂದ ಇರೋದ್ರಿಂದ ನಮ್ಮ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಚಟುವಟಿಕೆಯಿಂದಲೇ ಇರಬೇಕು. ಸೋಮಾರಿತನದಿಂದ ಇದ್ದಷ್ಟು ಕೂಡ ದೇಹದ ಯಾವುದೇ ಅಂಗಾಂಗಗಳು ಕೂಡ ತನ್ನ ಶಕ್ತಿಯನ್ನು ತಾನು ಅರ್ಥ ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ನಿರಂತರವಾಗಿ ಕೆಲಸ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಈ ಅಂಶಗಳನ್ನು ಗಮನ ಇಟ್ಕೊಂಡು ಚಟುವಟಿಕೆಯಿಂದ ಇರೋಣ, ನಿರಂತರ ಕೆಲಸ ಮಾಡೋದ್ರಲ್ಲಿ ನಮ್ಮನ್ನು ತೊಡಗಿಸ್ಕೊಳ್ಳೋಣ. ಒಂದೇ ಕಡೆ ಕೂತಿರೋದು ಸಮಸ್ಯೆನೇ, ಒಂದೇ ಕಡೆ ನಿಲ್ಲೋದು ಸಮಸ್ಯೆನೇ. ಹಾಗೆ ನಾವು ನಿಂತ ನೀರಾಗದೆ, ಕೆರೆ ನೀರಾಗದೆ, ನದಿ ನೀರಾಗಿ ಹರಿತಾ ನಿರಂತರ ಹರಿತಾ ಇದ್ದರೆ, ನಮ್ಮನ್ನು ನಾವು ನಿರಂತರವಾಗಿ ಬಳಸ್ಕೊಳ್ತಾ ಇದ್ದರೆ, ನಮ್ಮ ದೇಹಕ್ಕೆ ಚಲನೆಗಳನ್ನು ಕೊಡ್ತಾ ಹೋದರೆ, ಚಟುವಟಿಕೆಯಿಂದಿದ್ದರೆ ಖಂಡಿತವಾಗ್ಲೂ ಈ ಆಹಾರ ಮತ್ತು ನಮ್ಮ ದಿನವಹಿ ಚಟುವಟಿಕೆಗಳೇನಿದೆ ಇದು ನಮ್ಮನ್ನು ಆರೋಗ್ಯವಾಗಿಡೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಇದನ್ನು ಪೂರ್ಣವಾಗಿ ಬಳಸ್ಕೊಳ್ತಾ ಹೋಗೋಣ. ಸ್ನೇಹಿತರೆ, ಇದನ್ನು ನೋಡಿ ನಿಮ್ಮ ಕಮೆಂಟನ್ನು ಹಾಕಿ, ಇಷ್ಟ ಆದರೆ ಈ ವಿಡಿಯೋವನ್ನು ನಿಮ್ಮ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ, ಸೊ ಈ ನಿಮ್ಮ ಸಹಕಾರ ಹೆಚ್ಚಾಗಿ ಸಿಕ್ಕಿದಷ್ಟು ಈ ರೀತಿಯ ಇನ್ನೂ ಹಲವು ವಿಡಿಯೋಗಳು ಮಾಡಲಿಕ್ಕೆ ನಮಗೆ ಪ್ರೇರಣೆ ಸಿಗುತ್ತೆ ಅಂತ ಹೇಳ್ತಾ ಇಂದಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.